ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕೀರ್ತಿ ಕತೆ? ಏನಾಗಿದೆ? ಕೀರ್ತಿ ಎಲ್ಲ ಹೋಗಿದ್ದಾಳೆ? ಕೀರ್ತಿ ಮಾಡ್ತಿರೋ ಕೆಲಸದಿಂದ ಕಾರುಣಿ ಅವರು ಸಖತ್ತಾಗಿ ಪಾಠ ಕಲ್ಸೋಕ್ಕೂ ಕಾವೇರಿಗೆ ಮುಂದಾಗಿದ್ದಾರೆ. ಆದರೆ ಹಾಗಾಗಿ ಅವ್ರು ತಗೊಂಡಿರ್ತಕ್ಕಂಥ ಆ ಒಂದು ಡೇರಿಂಗ್ ಸ್ಟೆಪ್ ಏನು, ಈ ಕಡೆ ವೈಷ್ಣವ್ ಮುಂದೆ ಆ ಒಂದು ದೊಡ್ಡ ಮಹಾನ್ ಗುಟ್ಟು ರಟ್ಟಾಗೋ ಎಲ್ಲ ಸಾಧ್ಯತೆ ಇದೆ. ಹಾಗಾದ್ರೆ ಈ ಒಂದು ಸಮಯದಲ್ಲಿ ಆ ಗುಟ್ಟನ್ನ ನಂಬ್ಕೋತಾನ ಈ ಕಡೆ ವೈಷ್ಣವ್? ವೈಷ್ಣವ್ಗೆ ಸತ್ಯ ಗೊತ್ತಾಗತ್ತಾ? ಈ ಕಡೆ ಕಾವೇರಿ ಕತೆ ಏನು? ಅಮ್ಮ ಮಗನ ನಡುವೆ ಒಂದು ಭಾರಿ ಬಿರುಕು, ಸಿಡಿಲು ಬಡಿದು ಒಂದು ದೊಡ್ಡ ಬಿರುಕು ಸಂಭವಿಸ್ತಾ ಇದ್ರೆ ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾ ಕಾ ಕೃಷ್ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೀರ್ತಿ ಮಾಡಿದ ಎಡವಟ್ಟಿನಿಂದಾಗಿ ಈ ಕಡೆ ಅನುಭವಿಸ್ತಾ ಇರೋದು ಕಾವೇರಿಯವರು. ಕಾವೇರಿಯವರಂತೂ ತುಂಬಾನೇ ಸಿಟ್ಟು ಮಾಡ್ಕೊಂಡಿದ್ದಾರೆ. ಹೇಗೋ ನನ್ನ ಮಗ ಜಸ್ಟ್ ಅವಳಿಗೊಂದು ವಿಶ್ ಮಾಡಿ ಸುಮ್ಮನಾಗ್ಬಿಡ್ತಿದ್ದ, ಆದರೆ ಇಷ್ಟೆಲ್ಲ ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗೋದು, ಇಷ್ಟೆಲ್ಲ ನಡೆದಿದೆ ಅಂದರೆ ಅದಕ್ಕೆಲ್ಲ ಕಾರಣ ಈ ಕೀರ್ತಿ ಅಂತ. ಆದರೆ ಕೀರ್ತಿ ಸುಮ್ಮನೆ ಇರ್ತಾಳ, ರೆಸ್ಟೋರೆಂಟ್ ಕೂಡ ಹೋಗ್ತಾಳೆ. ರೆಸ್ಟೋರೆಂಟ್ಗೆ ಹೋದವಳೆ ಅಲ್ಲಿ ಕೂಡ ಸುಮ್ಮನಿರುವುದಿಲ್ಲ. ಅವರಿಬ್ರು ಒಂದು ಖುಷಿನ ಹಾಳು ಮಾಡಬೇಕು ಅಂತ ವೈಷ್ಣವ್ಗೆ ಮತ್ತೊಬ್ಬರು ಔಷಧಿನ ಕೊಡ್ತಾಳೆ. ಆದರೆ ಅದು ಎಕ್ಸ್ಚೇಂಜ್ ಆಗಿಬಿಡುತ್ತೆ. ಎಕ್ಸ್ಚೇಂಜ್ ಆಗಿ ಅದನ್ನ ಲಕ್ಷ್ಮಿ ತಗೋತಾಳೆ. ಆಮೇಲೆನಲ್ಲಿರ್ತಕ್ಕಂಥ ಲಕ್ಷ್ಮಿ ತನ್ನ ಮನಸ್ಸಲ್ಲಿರೋ ಎಲ್ಲ ಪ್ರೀತಿನ ಹೇಳ್ಕೊತಾಳೆ ವೈಷ್ಣವ್ ಹತ್ರ. ವೈಷ್ಣವ್ ಅಂತೂ ಆ ಲಕ್ಷ್ಮಿಯ ಆ ಒಂದು ನಡವಳಿಕೆನ ನೋಡಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಜೊತೆಗೆ ಅದರ ನಡುವೆ ಅವ್ರಿಗೆ ಲಕ್ಷ್ಮಿ ತಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಾಗತ್ತೆ. ಎಂದು ಕಾಣ್ದಿರೋ ಮುಖನ ಲಕ್ಷ್ಮಿಯಲ್ಲಿ ಅವರು ನೋಡ್ತಾರೆ. ಜೊತೆಗೆ ಇಲ್ಲಿಗೆ ಕೀರ್ತಿ ಬಂದಿರೋ ವಿಷಯ ಗೊತ್ತಾಗ್ತಿದ್ದಾಗೆ ಕೀರ್ತಿ ಮೇಲೆ ಕೂಗಾಡ್ತಾರೆ. ಇಲ್ಲಿ ಲಕ್ಷ್ಮಿ ಮೇಲೆ ಲಕ್ಷ್ಮಿ ಲಕ್ಷ್ಮಿ ಕೀರ್ತಿ ಮೇಲೆ ಕೂಗಾಡ್ತಿದ್ದಾಳೆ. ಲಕ್ಷ್ಮಿಯ ಆವಾಜ್ಗೆ ಕೀರ್ತಿ ಮಂಕಾಗ್ಬೇಕಾಗಿದೆ. ಸತ್ಯನ ಬಾಯ್ಬಿಟ್ಟು ಹೇಳೇ ಬಿಡ್ತಾಳೆ ಲಕ್ಷ್ಮಿ. ಅಮಲಿನಲ್ಲಿರ್ತಕ್ಕಂಥ ಲಕ್ಷ್ಮಿಗೆ ಸತ್ಯ ಗೊತ್ತಾಗಲ್ಲ. ಆದ್ರೆ ಈ ವೈಷ್ಣವ್ ಮಾತ್ರ ಅವ್ರು ನನ್ನ ಹೆಂಡತಿ, ಅವ್ರ ಗಂಡ ನಾನು, ಅವ್ರು ಇಷ್ಟು ಹೇಗಾದ್ರೂ ಇರ್ತಾರೆ ಅಂದ್ರೆ ಇಲ್ಲಿ ಲಕ್ಷ್ಮಿ ಅಂತೂ ಸರಿಯಾಗಿ ಹೇಳಿದ್ರೆ ಇಂಥವ್ರಿಗೆಲ್ಲ ಹೀಗೆ ಬಿಸಿ ಮುಟ್ಟಿಸ್ಬೇಕು, ಯಾವಾಗಲೂ ನಮ್ಮ ಮಧ್ಯೆ ಬಾಲ ಅಲ್ಲಾಡ್ಸ್ಕೊಂಡು ಬರ್ತಾರೆ, ಗಂಡ ಹೆಂಡತಿ ಮಧ್ಯೆ ಬರೋದೇ ಇವ್ರ ಕೆಲಸ, ಹೋಗ್ತಾರೆ ಇಲ್ಲಿಂದ ಅಂತ ತುಂಬ ಕೆಟ್ಟದಾಗಿ ನೋವು ಮಾಡೋ ರೀತಿ ಮಾತಾಡ್ಬಿಡ್ತಾರೆ ಈ ಕಡೆ ಲಕ್ಷ್ಮಿ. ಅದು ಕೀರ್ತಿ ಮನ್ಸಿಗೆ ತುಂಬಾನೇ ಘಾಸಿ ಆಗುತ್ತೆ. ಇದರಿಂದಾಗಿ ಅವಳು ಕಣ್ಣೀರು ಹಾಕ್ತಿದ್ರೆ ಈ ಒಂದು ಲಾಭನ ಕಾವೇರಿ ಪಟ್ಕೊಳ್ಳೋಕೆ ಮುಂದಾಗ್ತಾರೆ. ಇದಕ್ಕೆಲ್ಲ ಕಾರಣ ನೀನೇ ಅಂತ ಹೇಳ್ತಾರೆ. ಏನಾಂಟಿ ಮಾತಾಡ್ತಿದ್ರ ಅಂದಾಗ ಹೌದು, ಅವ್ನು ಹೇಗೋ ಸುಮ್ಮನಾಗ್ತಿದ್ದ, ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಇದೇ ರೀತಿ ಆಡ್ತಾ ಇದ್ರೆ ನಾನಂತೂ ನಿನ್ನ ಸಪೋರ್ಟಿಗೆ ನಿಲ್ಲೋದಿಲ್ಲ, ನನ್ನ ಮಗನ ನಿನಗೆ ಮದುವೆ ಕೂಡ ಮಾಡಿಸ್ಕೊಡೋದಿಲ್ಲ, ಇಂಥ ಕೆಲಸ ಮಾಡಿ ಮಾಡಿನೇ ಇವತ್ತು ವೈಷ್ಣವ್ ಅವಳಿಗೆ ಹತ್ರ ಆಗಿರೋದು. ಇವತ್ತು ಅವಳು ಅಮಲಿನಲ್ಲಿದ್ದಾಳೆ, ಅವಳು ಅಷ್ಟು ಹತ್ರ ಆಗಿದ್ದಾಳೆ, ಅವಳು ಬರ್ಡೇ ಮಾಡಿದ್ದಾನೆ, ಇದೆಲ್ಲ ಆಗಿದ್ದಕ್ಕೆ ಕಾರಣ ನೀನೇನೆ ಅಂತ ಹೇಳಿ ನಿನ್ಗೂ ನನಗೂ ಇನ್ನು ಮುಂದೆ ಸಂಬಂಧನೇ ಇಲ್ಲ, ನಿಂಗೆ ನಾನು ಸಪೋರ್ಟೇ ಮಾಡಲ್ಲ ಅಂದ್ಬಿಡ್ತಾರೆ. ಈ ಮಾತು ಕೇಳಿದ್ರೆ ಕೀರ್ತಿ ಅಪ್ಸೆಟ್ ಆಗ್ಬಿಡ್ತಾಳೆ.
ತಕ್ಷಣ ಈ ಕಡೆ ಬೆಳಗಡೆ ಆಗ್ತಿದ್ದಂಗೆ ಈ ಕಡೆ ಲಕ್ಷ್ಮಿ ಇನ್ನೂ ಕೂಡ ಮಲ್ಕೊಂಡಿದ್ದಾಳೆ. ವೈಷ್ಣವ್ ಕೂಡ ಎಷ್ಟು ಒಳ್ಳೆಯವರು, ಯಾವತ್ತೂ ಕೂಡ ನೀವು ಆ ರೀತಿ ಇದ್ದದ್ದೇ ನೋಡ್ಲಿಲ್ಲ, ಎಷ್ಟು ಪ್ರೀತಿ ಮಾಡ್ತೀರಾ ನೀವು ನನ್ನ ಅಂತ ಎಲ್ರಿಗೂ ಗೊತ್ತಾಗತ್ತೆ. Because ದೇವ್ರ ಮುಂದೆ ಕುತ್ಕೊಂಡು ನನಗಿಂತ ಗಂಡ ಕೊಟ್ಟೋದಕ್ಕೆ ದೇವ್ರೆ ತುಂಬಾನೇ thanks ಅಂತ ಎಲ್ಲ ಹೇಳಿರ್ತಾರೆ. ಹಾಗಾಗಿ ವೈಷ್ಣವ್ಗೆ ಲಕ್ಷ್ಮಿಯ ಮನಸ್ಸು ಪ್ರೀತಿ ಅರ್ಥ ಆಗಿದೆ. ಇನ್ನು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಅನ್ಕೋತಾನೆ. ಬಟ್ ಹೊರಗಡೆ ಬಂದು ನೋಡಿದ್ರೆ ಬಿಗ್ ಶಾಕ್ ಆಗತ್ತೆ. ಈ ಕಡೆ ಕಾರುಣ್ಯ ಅವರು ಬಂದಿದ್ದ ಕಾವೇರಿ ಅವ್ರನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಅವ್ರು ಬಂದಿದ್ದಾರೆ. ಯಾಕೆ ಏನು ಅಂತಂದ್ರೆ ನನ್ನ ಮಗಳು ಕಾಣಿಸ್ತಿಲ್ಲ ಅಂದಾಗ, ನಿಮ್ಮ ಮಗಳು ಕಾಣಿಸ್ತಿಲ್ಲ ಅಂದ್ರೆ ನಮ್ಮ ಮನೆಗೆ ಯಾಕೆ ಬರ್ತೀರಾ? ಅವ್ರು ನಮ್ಮ ಮನೆಗೆ ಬಂದ್ರೆ ಇರಿಟೇಟ್ ಆಗುತ್ತೆ, ಎಲ್ಲರೂ ಇರಿಟೇಟ್ ಮಾಡ್ಕೋತಾರೆ, ಅವ್ರು ಬರೋದೇ ನಮ್ಮ ಮನೆಗೆ ಇಷ್ಟ ಇಲ್ಲ. ಆದ್ರೂ ಯಾಕೆ ಆಂಟಿ ಬಂದು ಟಾರ್ಚರ್ ಕೊಡ್ತಿದ್ದೀರಾ, ನಮ್ಮಮ್ಮನ ಮೇಲೆ ಯಾಕೆ ಆಗ್ತಿದ್ದೀರಾ ಅಂದಾಗ ಕಾವೇರಿನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಯಾಕಂದ್ರೆ ನನ್ನ ಮಗಳು ಲೆಟರ್ ಬರ್ದಿಟ್ಟಿದ್ದಾಳೆ ಅಂತ ಹೇಳ್ತಾರೆ. Because ಮನೆಯಲ್ಲಿ ಲೆಟರ್ ಬರ್ದಿಟ್ಟು ನನಗೆ ತುಂಬಾನೇ ಬೇಜಾರಾಗಿದೆ ಮ್ಯಾಮ್, ಯಾವುದೇ ಕಾರಣಕ್ಕೂ ನಾನು ಹುಡುಕ್ಬೇಡ, ಯಾವುದೇ ಕಾರಣಕ್ಕೂ ನೀನು ಹುಡುಕಿದ್ರು ನಾನು ಸಿಗೋದಿಲ್ಲ, ನೀನು ನನ್ನನ್ನು ಹುಡುಕ್ತಾ ಬಂದಷ್ಟು ದೂರ ಹೋಗ್ತೀನಿ, because ಇದಕ್ಕೆಲ್ಲ ಕಾರಣ ಕಾವೇರಿ ಆಂಟಿ, ಕಾವೇರಿ ಆಂಟಿನಿಂದ ನನ್ನ ಮನಸ್ಸಿಗೆ ತುಂಬಾನೇ ಬೇಜಾರಾಗಿದೆ ಅಂತ ಬರ್ದಿರ್ತಾಳೆ. ಹಾಗಾಗಿ ಇಲ್ಲಿ ಕಾರುಣ್ಯ ಅವರು ಕಾವೇರಿ ಅವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಕಾವೇರಿ ಅವರು ಈ ಕಡೆ ಕಾರುಣ್ಯ ಯಾಕೆ ರೀ ಸುಮ್ಮನೆ ತಪ್ಪು ತಿಳ್ಕೊತಿದ್ಯಾ ಅಂದಾಗ, ಸುಮ್ಮನೆ ನಾಟಕ ಮಾಡ್ಬೇಡ, ನಿನ್ನ ನಾಟಕನ ನಾನು ನಂಬೋದಿಲ್ಲ, ಪೊಲೀಸ್ ಅವರೇ ನೀವು ಇವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ, ಮೊದಲು ನೀವು ಯಾವ ರೀತಿ ಬಾಯ್ ಬಿಡಿಸ್ತೀರೋ ಆ ರೀತಿ ಬಾಯ್ ಬಿಡಿಸಿ, ನನ್ನ ಮಗಳು ಎಲ್ಲಿದ್ದಾಳೆ ಅಂತ ನಮಗೆ ಮೊದಲು ಗೊತ್ತಾಗಬೇಕು ಅಂತಾರೆ. ಪ್ಲೀಸ್ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಬೇಡಿ, ನಾವ್ ನಾವೇ ಬಗೆಹರಿಸ್ಕೋತೀವಿ ಅಂತ ವೈಷ್ಣವ್ ಹೇಳ್ತಿದ್ರು. ಏನೂ ಮಾಡೋಕ್ಕಾಗೋದಿಲ್ಲ ವೈಷ್ಣವ್ ಅವರೇ, ಈ ಒಂದು ಕಂಪ್ಲೇಂಟ್ ಆಗಿದೆ ಅಂದಮೇಲೆ ನೀವು ಏನೇ ಇದ್ರು ಕೋರ್ಟಿಗೆ ಬಂದು ಲಾಯರ್ ಇಟ್ಕೊಂಡು ನೋಡ್ಕೋಬೇಕಾಗತ್ತೆ, ನಾವಿವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರನ್ನ ಪೊಲೀಸವರು, ಈ ಕಡೆ ಕಾವೇರಿ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕಾರುಣ್ಯ ಅವ್ರು ಬರ್ತಾ ಇಲ್ಲ. ಈ ಕಡೆ ಅಜ್ಜಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲ, ನನಗೆ ನನ್ನ ಮಗಳೇ ಮುಖ್ಯ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಕಾವೇರಿ ಮುಖವಾಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಅಂತೂ ಇಲ್ಲ, ಲಕ್ಷ್ಮಿ ಅಮಲಿನಲ್ಲಿ ಮಲಗಿದ್ದಾಳೆ, ಹಾಗಾಗಿ ಅವಳಿಗೆ ಇಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಫೈನಲಿ ಎಲ್ಲ ಸತ್ಯ ಕೂಡ ರಿವೀಲ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಈ ಕಡೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದಾರೆ, ಈ ಕಡೆ ಸೆಲ್ ಒಳಗಡೆ ಇಟ್ಟಿದ್ದಾರೆ ಕಾವೇರಿ ಅವ್ರನ್ನ. ಈ ಕಡೆ ಕಾರುಣ್ಯ ಅವರು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಿದ್ರೆ ವೈಷ್ಣವ್ ಅಲ್ಲಿಗೆ ಎಂಟ್ರಿ ಆಗ್ತಾರೆ. ವೈಷ್ಣವ ಎಂಟ್ರಿ ಆಗಿ, ಆಂಟಿ ಏನಾಗ್ತದೆ, ಯಾಕೆ ರೀತಿ ನಡ್ಕೋತಿದ್ರ, ದಯವಿಟ್ಟು ನಮ್ಮಮ್ಮ ಏ ಕಾರಣ ಆಗ್ತಾರೆ, ಕೀರ್ತಿ ಬರೋದು ನಮ್ಗೆ ಇಷ್ಟನೇ ಇಲ್ಲ ಆಂಟಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂದಾಗ ನಿಮ್ಗೆ ಏನೋ ಗೊತ್ತಿಲ್ಲ ವೈಷ್ಣವ್, ಕಾವೇರಿಯ ಏನ್ ಮಾಡಿದಾಳೆ ಅನ್ನೋದು ನಮಗ್ ಮಾತ್ರ ಗೊತ್ತು. ಇವತ್ತು ನನ್ನ ಮಗಳು ಆ ರೀತಿ ಆಡ್ತಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ಕಾವೇರಿನೇ. ಇವತ್ತು ನಿನ್ನ ಕಾಲ ಕೀರ್ತಿ ಮದ್ವೆ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಕಾವೇರಿನೇ. ಕಾವೇರಿಯಿಂದಾನೇ ನಿನ್ನ ಮತ್ತೆ ಕೀರ್ತಿ ಮದ್ವೆ ಸ್ಟಾಪ್ ಆಗಿದ್ದು ಅಂತ ನಿನಗೆ ಗೊತ್ತಾ ಅಂತದಾಗ ಈ ಕಡೆ ಶಾಕ್ ಆಗ್ತಿದ್ದಾನೆ ವೈಷ್ಣವ್. ಈ ಕಡೆ ಕಾವೇರಿ ಅವರು ಮುಗೀತು ನನ್ನ ಕತೆ ನನ್ನ ಮಗನಿಂದ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ.
ಹಾಗಿದ್ರೆ ಫೈನಲಿ ಕಾವೇರಿಯ ಮುಖವಾಡ ವೈಷ್ಣವ್ ನಡುವೆ ಮುಂದೆ ಕಳಚಿ ಬಿದ್ದೇ ಬಿಡ್ತಾ. ಈ ಕಡೆ ವೈಷ್ಣವ್ಗೆ ತನ್ನ ಅಮ್ಮನ ಇನ್ನೊಂದು ಮುಖದ ದರ್ಶನವಾಯ್ತ. ಕಾವೇರಿ ತನ್ನ ಜೀವನದಲ್ಲಿ ಎಂಥ ಆಟ ಆಡ್ಬಿಟ್ಟಿದ್ದಾರೆ. ತನ್ನ ತಾಯಿನೇ ತನ್ನ ಪ್ರೀತಿಗೆ ಮುಳುವಾಗ್ಬಿಟ್ರ. ತನ್ನ ತಾಯಿ ತನ್ನ ಪ್ರೀತಿ ಪ್ರೀತಿ ಅಂತ ಕನ್ವರ್ಸ್ಬೇಕಾದ್ರೆ ಅವತ್ತು ಆಡಿದ್ದೆಲ್ಲ ನಾಟಕನ? ಹಾಗಿದ್ರೆ ಕೀರ್ತಿ ಆ ರೀತಿ ಬಿಹೇವ್ ಮಾಡೋದಕ್ಕೆ ಕಾರಣ ನನ್ನ ಅಮ್ಮ ಕಾವೇರಿನ? ಹಾಗಿದ್ರೆ ಕೀರ್ತಿ ಇನ್ನೋಸೆಂಟ? ತನ್ನ ವೈಷ್ಣವ್ಗೋಸ್ಕರ ಏನ್ ಬೇಕಿದ್ರೂ ಮಾಡೋಕೆ ಕೀರ್ತಿ ರೆಡಿ ಆಗೇ ಬಿಟ್ಲ? ಯಾವತ್ತಿಗೂ ಕೂಡ ಗೊತ್ತಿತ್ತು ಕೀರ್ತಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ ಅಂತ. ಆದ್ರೆ ಅಂಥವಳು ಅವತ್ತು ಅಂತ ತೀರ್ಮಾನ ತಗೊಳ್ಳೋಕೆ ಕಾರಣ ಅವಳಿಗೆ ನನ್ನ ಮೇಲಿರೋ ಬೆಟ್ಟದಷ್ಟು ಪ್ರೀತಿನೇ ಕಾರಣ ಆಗೋಯ್ತಾ ಅಂತ ಹೇಳಿ ವೈಷ್ಣವ್ ಕೀರ್ತಿಯ ಪ್ರೀತಿನ ಅರ್ಥ ಮಾಡ್ಕೊಂಡು ಕಾವೇರಿಯ ಒಂದು ಕೆಟ್ಟ ಮುಖ ದರ್ಶನ ಮಾಡ್ತಾನ. ಜೊತೆಗೆ ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಅವನು ಕೀರ್ತಿನ ಹುಡ್ಕೋ ಕಡೆ ವಾಲ್ತಾನ. ಈ ಕಡೆ ವೈಷ್ಣವ್, ಆ ಕಡೆ ಲಕ್ಷ್ಮಿ, ಈ ಕಡೆ ಕೀರ್ತಿ. ಕೀರ್ತಿ ಕೂಡ ಮೋಸ ಮಾಡಿಲ್ಲ, ಕೀರ್ತಿ ಎಲ್ಲ ಮಾಡಿದ್ದು ತನಗೋಸ್ಕರ. ಆದ್ರೆ ಕೀರ್ತಿಗೆ ಒಂದು ಭಯ ಇದೆ, ಒಂದು ಹುಡುಗಿ ಜೀವನದಲ್ಲಿ ಆಟ ಆಡ್ದೆ ಅಂತ ತನ್ನನ್ನ ದೂರ ತಳ್ಬಹುದು ಅಂತ. ಆದ್ರೆ ವೈಷ್ಣವ್ಗೆ ಗೊತ್ತದ ಕೀರ್ತಿ ತನ್ನ ಪ್ರೀತಿಗೋಸ್ಕರ ಯಾರನ್ನ ಸಾಯಿಸೋಕು ಕೂಡ ಮುಂದಾಗ್ತಾಳೆ ಅಂತ. ಅವತ್ತು ಗೊಂಬೆ ಆಡ್ಸೋರು ಹೇಳೋದಕ್ಕೇನೆ ಅವ್ರನ್ನೇ ಕೊಲ್ಲೋದಕ್ಕೆ ಮುಂದಾಗ್ ಆಗ ಬಂದಿದ್ದು ವೈಷ್ಣವ್, ಕಾಪಾಡಿದ್ದು ವೈಷ್ಣವ್. ಅಂದಮೇಲೆ ತನ್ನ ಪ್ರೀತಿ ಬಗ್ಗೆ ಒಂದಾಗಲ್ಲ ಅನ್ನೋರ್ನೇ ಬಿಡದೇ ಇರೋ ಕೀರ್ತಿ ತನ್ನ ಪ್ರೀತಿನ ಕಾಪಾಡ್ಕೋಬೇಕು, ತನ್ನ ಪ್ರೀತಿನ ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇನ್ನೊಬ್ರು ಜೀವನನ ಹಾಳು ಮಾಡೋದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಆ ಒಂದು ಸತ್ಯ ವೈಷ್ಣವ್ಗೆ ಗೊತ್ತಿರ್ಲೇಬೇಕಾಗತ್ತೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಕೀರ್ತಿನ ಹುಡ್ಕೊಂಡು ಹುಚ್ಚುನ, ಜೊತೆಗೆ ಕೀರ್ತಿ ಮಾಡಿರೋ ತ್ಯಾಗ ಅವನ ಹೃದಯನ ಕೊರಿಯತ್ತ. ಈ ಕಡೆ ಲಕ್ಷ್ಮಿಯ ಪ್ರೀತಿ ಅವನ ಹೃದಯನ ಸೆಳೆಯತ್ತ. ಇಬ್ಬರ ಪ್ರೀತಿಯ ನಡುವೆ ಸಿಕ್ಕ ವೈಷ್ಣವ್ ಬಾಳು ಹೇಗಿರತ್ತೆ? ಈ ಕತೆನೇ ಮುಂದೆ ಅಥವಾ ಕತೆಗೆ ಯಾವ ಟ್ವಿಸ್ಟ್ ಸಿಗದೆ ಮಾಮೂಲಿಯಾಗಿ ಸಿಚುವೇಶನ್ ಚೇಂಜ್ ಅಷ್ಟೇ, ಏನಾಗುತ್ತೋ ಅಲ್ಲೂ ಇದೇ ಆಗುತ್ತೆ. ಅದೇ ರೀತಿ ಈಗಲೂ ಕೂಡ ಕಾವೇರಿಯವರು ತಪ್ಪಿಸ್ಕೋತಾರ. ಈಗಲೂ ಕೂಡ ವೈಷ್ಣವ್ ಕಾವೇರಿ ಮಾ ತನ್ನೇ ನಂಬ್ಕೊಂಡು ಕಾರುಣ್ಯ ಮಾತನ್ನ ಅಲ್ಲಿ ಕೇಳಿತಾನೆ. ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.